ನಾರಾಯಣ ನಿನ್ನ ನಾಮದ ಸ್ಮರಣೀಯ, ನಾರಾಯಣ ನಿನ್ನ ನಾಮದ ಸ್ಮರಣೀಯ, ನಾರಾಯಣ ನಿನ್ನ ನಾಮದ ಸ್ಮರಣೀಯ, ನಾರಾಯಣ ನಿನ್ನ ನಾಮದ ಸ್ಮರಣೀಯ. ಸಾರಾಮೃತವು ಎನ್ನ ನಾಳಿಗೆಗೆ ಬರಲಿ ನಾರಾಯಣ ನಿನ್ನ ನಾಮದ ಸ್ಮರಣೀಯ. ಸಾರಾಮೃತವು ಎನ್ನ ನಾಳಿಗೆಗೆ ಬರಲಿ ನಾರಾಯಣ ನಿನ್ನ ನಾಮದ ಸ್ಮರಣೀಯ. ಸಾರಾಮೃತವು ಎನ್ನ ನಾಳಿಗೆಗೆ ಬರಲಿ ನಾರಾಯಣ ನಾರಾಯಣ. ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಎಷ್ಟಾದರೂ ಮತಿಗೆಟ್ಟಿರಲಿ, ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಎಷ್ಟಾದರೂ ಮತಿಗೆಟ್ಟಿರಲಿ. ಕೃಷ್ಣ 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 ಎಂದು ಶಿಷ್ಟರೂಪೇಣ ಕೃಷ್ಣ ಕೃಷ್ಣ ಎಂದು ಶಿಷ್ಟರೂಪೇಳುವ, ಕೃಷ್ಣ ಕೃಷ್ಣ ಎಂದು ಶಿಷ್ಟರೂಪೇಳುವ ಅಷ್ಟಾಕ್ಷರ ಮಹಾ ಮಂತ್ರದ ನಾಮದ ಕೃಷ್ಣ ಕೃಷ್ಣ ಎಂದು ಶಿಷ್ಟರೂಪೇಳುವ ಅಷ್ಟಾಕ್ಷರ ಮಹಾ ಮಂತ್ರದ ನಾಮದ ನಾರಾಯಣ ನಿನ್ನ ನಾಮದ ಸ್ಮರಣೆಯ ಸಾರಾಮೃತವು ಎನ್ನ ನಾಳಿಗೆಗೆ ಬರಲಿ ನಾರಾಯಣ ನಾರಾಯಣ. ಸಂತತಂ ಹರಿ ನಿನ್ನ ಸಾಸಿರ ನಾಮವ, ಸಂತತಂ ಹರಿ ನಿನ್ನ ಸಾಸಿರ ನಾಮವ, ಸಂತತಂ ಹರಿ ನಿನ್ನ ಸಾಸಿರ ನಾಮವ ಅಂತರಂಗದ ಒಳಗಿರಸಿ ಸಂತತಂ ಹರಿ ನಿನ್ನ ಸಾಸಿರ ನಾಮವ ಅಂತರಂಗದ ಒಳಗಿರಸಿ ಎಂತೋ ಪುರಂದರ ವಿಠಲ ರಾಯನೇ, ಎಂತೋ ಪುರಂದರ ವಿಠಲ ರಾಯನೇ, ಎಂತೋ ಪುರಂದರ ವಿಠಲ ರಾಯನೇ, ಅಂತ್ಯಕಾಲದಲ್ಲಿ ಚಿಂತಿಸೋ ಹಾಗೆ ಎಂತೋ ಪುರಂದರ ವಿಠಲ ರಾಯನೇ, ಅಂತ್ಯಕಾಲದಲ್ಲಿ ಚಿಂತಿಸೋ ಹಾಗೆ ನಾರಾಯಣ ನಿನ್ನ ನಾಮದ ಸ್ಮರಣೀಯ ಸಾರಾಮೃತವು ಎನ್ನ ನಾಳಿಗೆಗೆ ಬರಲಿ ನಾರಾಯಣ ನಿನ್ನ ನಾಮದ ಸ್ಮರಣೀಯ ಸಾರಾಮೃತವು ಎನ್ನ ನಾಳಿಗೆಗೆ ಬರಲಿ ನಾರಾಯಣ ನಾರಾಯಣ ನಾರಾಯಣ.
ಗೋವರ್ಧನ ಗಿರಿಧರ ಗೋವಿಂದ ಗೋಕುಲಪಾಲಕ ಪರಮಾನಂದ ಗೋವರ್ಧನ ಗಿರಿಧರ ಗೋವಿಂದ ಗೋಕುಲಪಾಲಕ ಪರಮಾನಂದ ಗೋವರ್ಧನ ಗಿರಿಧರ ಗೋವಿಂದ ಶ್ರೀವತ್ಸಾಂಕಿತ ಶ್ರೀಕೌಸ್ತುಭಧರ ಶ್ರೀವತ್ಸಾಂಕಿತ ಶ್ರೀಕೌಸ್ತುಭಧರ ಭಾವಕ ಭಯಹರ ಪಾಹಿ ಮುಕುಂದ ಗೋವರ್ಧನ ಗಿರಿಧರ ಗೋವಿಂದ ಗೋಕುಲಪಾಲಕ ಪರಮಾನಂದ ಗೋವರ್ಧನ ಗಿರಿಧರ ಗೋವಿಂದ.
ಆನಂದಾಮೃತ ವಾರಿಧಿ ಖೇಲ, ಆನಂದಾಮೃತ ವಾರಿಧಿ ಖೇಲ, ಅಲಘು ಪರಾಕ್ರಮ ಅನುಪಮಶೀಲ, ಆನಂದಾಮೃತ ವಾರಿಧಿ ಖೇಲ, ಅಲಘು ಪರಾಕ್ರಮ ಅನುಪಮಶೀಲ, ಶ್ರೀನಂದಾತ್ಮಜ ಆಶ್ರಿತ ಜನಪಾಲ, ಶ್ರೀನಂದಾತ್ಮಜ ಆಶ್ರಿತ ಜನಪಾಲ, ಶ್ರೀಕರ ಕಿಸಲಯ ಲಾಲನ ಲೋಲ, ಗೋವರ್ಧನ ಗಿರಿಧರ ಗೋವಿಂದ, ಗೋಕುಲ ಪಾಲಕ ಪರಮಾನಂದ, ಗೋವರ್ಧನ ಗಿರಿಧರ ಗೋವಿಂದ. ಪಾಟಿತ ಸುರರಿಪು ಪಾದಪವೃಂದ, ಪಾಟಿತ ಸುರರಿಪು ಪಾದಪವೃಂದ, ಪಾವನ ಚರಿತ ಪರಾಮೃತ ಕಂದ, ಪಾಟಿತ ಸುರರಿಪು ಪಾದಪವೃಂದ, ಪಾವನ ಚರಿತ ಪರಾಮೃತ ಕಂದ, ನಾಟ್ಯರಸೋತ್ಕಟ ನಾನಾಭರಣ, ನಾಟ್ಯರಸೋತ್ಕಟ ನಾನಾಭರಣ, ನಾರಾಯಣ ತೀರ್ಥ ವಂದಿತ ಚರಣ, ಗೋವರ್ಧನ ಗಿರಿಧರ ಗೋವಿಂದ, ಗೋಕುಲ ಪಾಲಕ ಪರಮಾನಂದ, ಗೋವರ್ಧನ ಗಿರಿಧರ ಗೋವಿಂದ ಶ್ರೀವತ್ಸಾಂಕಿತ ಶ್ರೀಕೌಸ್ತುಭಧರ ಶ್ರೀವತ್ಸಾಂಕಿತ ಶ್ರೀಕೌಸ್ತುಭಧರ ಭಾವಕ ಭಯಹರ ಪಾಹಿ ಮುಕುಂದ ಗೋವರ್ಧನ ಗಿರಿಧರ ಗೋವಿಂದ ಗೋಕುಲ ಪಾಲಕ ಪರಮಾನಂದ ಗೋವರ್ಧನ ಗಿರಿಧರ ಗೋವಿಂದ.
ನಾಚಿಕೆ ಪಡಬೇಡ, ಮನದೊಳು ಯೋಚಿಸಿ ಕೆಡಬೇಡ. ನಾಚಿಕೆ ಪಡಬೇಡ, ಮನದೊಳು ಯೋಚಿಸಿ ಕೆಡಬೇಡ. ಸಾರೋದ್ಧಾರ ಸರ್ವೇಶನ ನಾಮವ, ಸಾರೋದ್ಧಾರ ಸರ್ವೇಶನ ನಾಮವ ಮೆಚ್ಚಿಕೊಂಡರೆ ಹೆಚ್ಚಿನ ಫಲವಿವ. ನಾಚಿಕೆ ಪಡಬೇಡ, ಮನದೊಳು ಯೋಚಿಸಿ ಕೆಡಬೇಡ. ನಾಚಿಕೆ ಪಡಬೇಡ, ಮನದೊಳು ಯೋಚಿಸಿ ಕೆಡಬೇಡ. ಹರಿಹರಿ ಎಂದೊದರು ಹತ್ತಿದ ದುರಿತಗಳಿಗೆ ಬೆದರು. ಹರಿಹರಿ ಎಂದೊದರು ಹತ್ತಿದ ದುರಿತಗಳಿಗೆ ಬೆದರು. ನೀರಜಾಕ್ಷನಮ್ಮ ನಿರ್ಜರಪತಿ ಎಂದು, ನೀರಜಾಕ್ಷನಮ್ಮ ನಿರ್ಜರಪತಿ ಎಂದು ಬಾರಿ ಬಾರಿಗೆ ಕೊಂಡಾಡೋ ಕುಣಿದಾಡೋ. ನಾಚಿಕೆ ಪಡಬೇಡ, ಮನದೊಳು ಯೋಚಿಸಿ ಕೆಡಬೇಡ. ನಾಚಿಕೆ ಪಡಬೇಡ, ಮನದೊಳು ಯೋಚಿಸಿ ಕೆಡಬೇಡ.
ಯಾರ ಗೊಡವೆ ಏಕೋ ನರಕದ ಬಾಧೆ ಕಡೆವುದೆಂತೋ, ಯಾರ ಗೊಡವೆ ಏಕೋ ನರಕದ ಬಾಧೆ ಕಡೆವುದೆಂತೋ.
ಇವತ್ತು ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ನಾವು ಭಕ್ತರಿಗೆಲ್ಲ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸ್ತೇವೆ. ಶಾಸ್ತ್ರದ ಪ್ರಕಾರ ಮುದ್ರಾಧಾರಣೆ ಎಂಬುದು ಬಹಳ ಮಹತ್ವವನ್ನು ಹೊಂದಿದೆ. ನಾವು ಮಾಡಿದಂತಹ ಪಾಪಗಳ ಒಂದು ಪರೀಕ್ಷೆಗೋಸ್ಕರ ಈ ಮುದ್ರಾಧಾರಣೆ ಎಂಬುದು ಬಹಳ ಒಂದು ಒಳ್ಳೆಯ ಸತ್ಕಾರ್ಯವಾಗಿದೆ. ಮುದ್ರಾ ಶಬ್ದವೇ ಮುದಂಬ್ರಾತೀತಿ ಮುದ್ರಾ ಅಂತ ಹೇಳಿ ಪಾಪಗಳ ಪರೀಕ್ಷೆಯವಾಗಿ ಮನಸ್ಸಿಗೆ ಸಂತೋಷವನ್ನು ಕೊಡತಕ್ಕದ್ದು ಅಂತೇಳಿ ಅರ್ಥ. ಅಂತಹ ಒಂದು ಮುದ್ರಾಧಾರಣೆ ಶಾಸ್ತ್ರೀಯ ಮಾತ್ರ ಅಲ್ಲ, ಆರೋಗ್ಯದ ದೃಷ್ಟಿಯಲ್ಲೂ ಕೂಡ ಒಳ್ಳೆಯದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅಂತಹ ಒಂದು ಮುದ್ರಾಧಾರಣೆಯನ್ನು ಮಾಡಿದರೆ ದೇವತೆಗಳು ನಮ್ಮನ್ನು ವಿಷ್ಣು ಭಕ್ತರು ಅಂತೇಳಿ ಗುರುತಿಸಿ ಅವರು ತಮ್ಮ ಲೋಕಕ್ಕೆ ಪ್ರವೇಶನ ಕೊಡ್ತಾರೆ ಅಂತ ಹೇಳಿ ಪುರಾಣಗಳಲ್ಲಿ ಹೇಳ್ತಾರೆ. ಅಂತಹ ಒಂದು ವಿಶೇಷವಾದಂತಹ ಒಂದು ಸತ್ಕಾರ್ಯ ಮುದ್ರಾಧಾರಣೆ ಪ್ರತಿ ವರ್ಷದ ಸಂಪ್ರದಾಯಂತೆ ನೂರಾರು ವರ್ಷಗಳಲ್ಲಿ ನಡೆದುಕೊಂಡು ಬಂದಂತೆ ಈ ಬಾರಿಯೂ ಕೂಡ ಸಾವಿರಾರು ಜನ ವಿಶೇಷ ಒಂದು ಜನಸಂದಣಿ ಬಂದಿದೆ. ಅವರೆಲ್ಲರಿಗೂ ಕೂಡ ಶ್ರೀಕೃಷ್ಣನ ಒಂದು ಪ್ರಸಾದ ರೂಪವಾಗಿ ಈ ತಪ್ತ ಮುದ್ರಾಧಾರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಕೃಷ್ಣನಿಗೂ ಇವತ್ತು ಮುದ್ರಾಧಾರಣೆ ಮಾಡತಕ್ಕಂಥ ಅಲಂಕಾರವನ್ನು ಮಾಡಲಾಗಿದೆ. ಅಂತಹ ಒಂದು ಮುದ್ರೇಶನಾದಂತಹ ಶ್ರೀಕೃಷ್ಣನ ಅನುಗ್ರಹ ಎಲ್ಲ ಭಕ್ತರಿಗೂ ಕೂಡ ಈ ಪರ್ವ ದಿವಸದಲ್ಲಿ, ಪವಿತ್ರ ದಿವಸದಲ್ಲಿ ಆಗಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ.
ಸ್ವಾಮಿ ಶ್ರೀ ಉಡುಪಿ ಶ್ರೀ ಕೃಷ್ಣಾಯ ನಮಃ. ಇವತ್ತು ದೇವಶಯನಿ ಏಕಾದಶಿಯ ಶುಭಾಶಯ ಸರ್ವರಿಗೂ. ಹಾಗೂ ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ಇವತ್ತು ತಪ್ತ ಮುದ್ರಧಾರಣೆ ಮಾಡ್ತಾ ಇದ್ದಾರೆ. ಸಹಸ್ರಾರು ಭಕ್ತಾದಿಗಳು ಬಂದು ಇಲ್ಲಿ ಮುದ್ರಧಾರಣೆ ಮಾಡ್ಕೊಳ್ತಿದ್ದಾರೆ. ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದವರು ಸಮೇತ ಎಲ್ಲರೂ ಮಾಡ್ತಾ ಇದ್ದಾರೆ. ಎಲ್ಲ ಸಂತೋಷದ ವಿಷಯ.
ಭಗವಂತ ಶ್ರೀಕೃಷ್ಣನು ಸರ್ವರಿಗೂ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಈ ತಪ್ತ ಮುದ್ರದಾನ ಮಾಡಿದವರಿಗೆಲ್ಲ ಸಕಲ ದುರಿತೋಪಗಳನ್ನೆಲ್ಲ ದೂರ ಮಾಡಿ, ರೋಗ ರುಜಿನ ದೂರ ಮಾಡಿ ಅವರಿಗೆಲ್ಲರೂ ಒಳ್ಳೆಯ ಶುಭವನ್ನು ಉಂಟು ಮಾಡಲಿ, ಸನ್ಮಾನವನ್ನು ಉಂಟು ಮಾಡಲಿ ಎಂದು ನಾನು ಶ್ರೀಕೃಷ್ಣ ಮುಖ್ಯ ಪ್ರಾಣರಲ್ಲಿ ಭಕ್ತಿಯಿಂದ ಬೇಡ್ಕೊಳ್ತಿದ್ದೇನೆ. ಇಲ್ಲಿ ಬಂದಿದ್ದು ತುಂಬ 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 ಸಂತೋಷ ಆಯಿತು. ಭಕ್ತಿಯಿಂದ ಎಲ್ರಿಗೂ ಒಳ್ಳೆಯದು ಮಾಡಲಿ ಅಂತ ಭಗವಂತ ಶ್ರೀಕೃಷ್ಣನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ. ನಮ್ಮ ಹೆಸರು ಯೋಗೀಶ್, 52 ಹೇರೂರಿಂದ ಬಂದಿದ್ದೇನೆ. ಆಗ ದೂರ ದೂರ ಊರಿನಿಂದ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲರೂ ಒಳ್ಳೆಯದು ಮಾಡಲಿ ಶ್ರೀಕೃಷ್ಣ ಪರಮಾತ್ಮನದ್ದು ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ.
ವೈಜ್ಞಾನಿಕವಾಗಿ ತಿಳಿಸೋದಾದ್ರೆ ಈ ತಪ್ತ ಮುದ್ರಧಾರಣೆ ಯಾಕೆ ಬೇಕು ಅಂತ, ಈಗ ಮಳೆಗಾಲದ ಆರಂಭದಲ್ಲಿ ವಿಶೇಷವಾಗಿ ವಿಪ್ರರಲ್ಲಿ ಅಥವಾ ಹೆಚ್ಚಿನ ಸಸ್ಯಾಹಾರಿ ಪದ್ಧತಿಯಲ್ಲಿರುವವರಿಗೆ ಏನು ರೆಸಿಸ್ಟೆನ್ಸ್ ಪವರ್ ಏನು ಕಮ್ಮಿ ಉಂಟು ಅದನ್ನು ಹೆಚ್ಚಿಸಲಿಕ್ಕೆ ಈ ಮುದ್ರಧಾರಣೆ ಅನುಕೂಲ ಆಗ್ತದೆ. ಯಾಕಂತ ಹೇಳ್ತಿದ್ದೇನೆ, ಇದು ಶಂಖಚಕ್ರ ಹಾಕುವ ಮುಂಚೆ ನೀವೊಂದು ಬ್ಲಡ್ ಅನ್ನು ಟೆಸ್ಟ್ ಮಾಡ್ಕೊಳ್ಳಿ. ಆ ಬ್ಲಡ್ ಅಲ್ಲಿ ಬಿಳಿ ರಕ್ತ ಕಣ ಸಂಖ್ಯೆ ಕಮ್ಮಿ ಇರ್ತದೆ. ಅದನ್ನೇ ನೀವು ಮುದ್ರೆಧಾರಣೆ ಹಾಕಿದ ಮೇಲೆ ಡಾಕ್ಟರ್ ಹತ್ರ ಅಥವಾ ಲ್ಯಾಬಿಗೆ ಹೋಗಿ ನೀವು ಟೆಸ್ಟ್ ಮಾಡ್ಕೊಳ್ಳಿ. ಆಗ ಟೆಸ್ಟ್ ಮಾಡ್ಕೊಳ್ಳುವಾಗ ನಿಮಗೆ ಬಿಳಿ ರಕ್ತ ಕಣ ಸಂಖ್ಯೆ ಸಾಧಾರಣ ಒಂದು 60% ಇನ್ಕ್ರೀಸ್ ಆಗ್ತದೆ. ನಾವು ಬಿಳಿ ರಕ್ತ ಕಣವನ್ನು ಹೆಚ್ಚಿಸ್ಕೊಂಡಾಗೆ ನಮಗೆ ಬರುವಂಥ ವೈರಲ್ ಇನ್ಫೆಕ್ಷನ್ಗಳೆಲ್ಲ ನಾಶ ಆಗ್ತದೆ. ಯಾಕಂದ್ರೆ ಬಿಳಿ ರಕ್ತ ಕಣವೇ ನಮ್ಮ ಕಾಯಿಲೆಗಳನ್ನು ಹೋರಾಟ ಮಾಡಿ ಸಾಯಿಸುವಂತ ವಿಚಾರ. ಆದ್ರಿಂದ ನಮ್ಮ ವೈಜ್ಞಾನಿಕವಾಗಿಯೂ ಇದು ತಪ್ತ ಮುದ್ರಧಾರಣೆ ಒಂದು ಭಾರಿ ವೈಶಿಷ್ಟ್ಯಪೂರ್ಣವಾಗಿ ಉಂಟು. ಆದ್ರಿಂದ ನಾವು ಧಾರ್ಮಿಕವಾಗಿ, ಸ್ಪಿರಿಚುವಲ್ ಆಗಿ ಹಾಗೂ ಲೌಕಿಕವಾಗಿ ಹಾಗೂ ವೈಜ್ಞಾನಿಕವಾಗಿ ಈ ಮೂರೂ ಕಡೆಯಿಂದಲೂ ನಾವು ಇದರ ಉಪಯೋಗವನ್ನು ಪಡ್ಕೊಂಡ್ರೆ ಅದು ಯಾವ ರೀತಿ ಕೆಲಸ ಆಗ್ತದೆ ಅಂತ ಹೇಳಿದ್ರೆ ನೀವು ಪ್ರಾಕ್ಟಿಕಲ್ ಆಗಿ ಅದನ್ನು ನೋಡ್ಕೊಳ್ಬೋದು. ಸ್ಪಿರಿಚುವಲ್ ಆಗಿ ಆಧ್ಯಾತ್ಮಿಕ ಚಿಂತನೆಯಲ್ಲಿ ತಪ್ತ ಮುದ್ರಧಾರಣೆಯಿಂದ ಮಾನಸಿಕ ನೆಮ್ಮದಿ, ಸುಖ, ಶಾಂತಿ, ಹಾಗೆ ಲೌಕಿಕವಾಗಿ ಒಂದು ತೃಪ್ತಿದಾಯಕ ಆದ ಜೀವನ, ಹಾಗೆ ವೈಜ್ಞಾನಿಕವಾಗಿ ನಮ್ಮ ಆರೋಗ್ಯದ ಒಂದು ಸಮೃದ್ಧಿಗಾಗಿ ಈ ಮುದ್ರಧಾರಣೆ ಅತ್ಯಂತ ಪವಿತ್ರವಾದದ್ದು. ಇದು ಶ್ರೀ ಶ್ರೀಗಳವರ ಹಾಕೋದು ಯಾಕಂತ ಹೇಳಿದ್ರೆ ಶ್ರೀಕೃಷ್ಣನ ಪೂಜೆಯಲ್ಲಿ ನೆಲೆಗೊಂಡಿರುವ ಹಾಗೂ ಮಾಧ್ವಶಾಸ್ತ್ರದ ಎಲ್ಲ ಶ್ರೀಗಳವರು ತಮ್ಮ ತಮ್ಮ ಆರಾಧ್ಯ ದೇವರನ್ನು ಪೂಜಿಸಿಕೊಂಡು ಈ ಮುದ್ರೆಧಾರಣೆಯನ್ನು ನಡೆಸುವ ಮೂಲಕ ಈ ಪಾವಿತ್ರ್ಯದ ಸಂಕೇತವಾಗಿ ಈ ಶ್ರೀಗಳಿಂದಲೇ ಈ ಮುದ್ರೆಧಾರಣ ಕಾರ್ಯಕ್ರಮ ನಡೀತದೆ. ಮಧ್ವಾಚಾರ್ಯರು ಒಂದು ಕಡೆಯಲ್ಲಿ ಮಾತ್ರ ಗೃಹಸ್ಥಾಶ್ರಮದಲ್ಲಿ ಅರ್ಕೆ ಮಠದಲ್ಲಿ ಒಂದು ಕಡೆ ಕೊಟ್ಟಿದ್ದಾರೆ. ಮತ್ತೆಲ್ಲ 28 ಮಾಧ್ವ ಮಠಗಳು ಈ ಮುದ್ರಾಧಾರಣೆಯನ್ನು ಕಾರ್ಯಕ್ರಮವನ್ನು ನಡೆಸ್ತಾ ಎಲ್ಲ ಭಕ್ತರಿಗೆ ಶ್ರೀಕೃಷ್ಣನ ಅನುಗ್ರಹ ಸಿಗುವಂತೆ ಮಾಡ್ತಾರೆ. ಈ ಮುದ್ರೆಧಾರಣೆಯಿಂದ ನಮ್ಮ ಕ್ಷಣವನ್ನು ಮುಂದಿನ ಜೀವನದಲ್ಲಿ ಸಾತ್ವಿಕವಾದ ಗುಣನಡತೆಗಳಿಂದ ಸಜ್ಜನಿಕೆಯಿಂದ ನಡೆಸುವಂತಾಗಲಿ ಎಂದು ಪ್ರಾರ್ಥಿಸ್ತೇನೆ.